JSR ಇಂಡಸ್ಟ್ರೀಸ್ನ ಸಾಯಿ ಆಯಿಲ್ ಟ್ರೇಡರ್ಸ್ನಲ್ಲಿ ಬೆಂಕಿ ಅವಘಡ ತಪ್ಪಿದ ಬಾರಿ ಅನಾಹುತ. ಇಂಡಸ್ಟ್ರಿಯಲ್ಲಿ ಎದ್ದು ಕಾಣಿದ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ. ಆಯಿಲ್ ಟ್ರೇಡರ್ಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿ ಭಾರೀ ಅನಾಹುತವೊಂದು ತಪ್ಪಿರುವ ಘಟನೆ ಚಿಂತಾಮಣಿ ನಗರದಲ್ಲಿನ JSR ಇಂಡಸ್ಟ್ರೀಸ್ನ ಶ್ರೀ ಸಾಯಿ ಆಯಿಲ್ ಟ್ರೇಡರ್ಸ್ನಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಇರುವ JSR oil ಇಂಡಸ್ಟ್ರೀಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಅಗ್ನಿಶಾಮಕ ದಳ ಸ್ಥಳಕ್ಕೆ ಆಗಮಿಸಿ ಬೆಂಕಿನಂದಿಸಿ ಆಗಬಹುದಾದ ಭಾರೀ ಅನಾಹುತವನ್ನು ತಡೆಯುವಲ್ಲಿ ಯಶಸ್ವಿಯಾಗಿದೆ. ಆಯಿಲ್ ಇಂಡಸ್ಟ್ರಿ ಪಕ್ಕದಲ್ಲೇ ಬೃಹತ್ ರೈಸ್ ಮಿಲ್ ಹಾಗೂ ವಿದ್ಯುತ್ ತಂತಿಗಳು ಇಂಡಸ್ಟ್ರಿ ಮೇಲೆ ಹಾದು ಹೋಗಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿ ಬರುವುದು ತಡವಾಗಿದ್ದರೆ ಊಹಿಸಿಕೊಳ್ಳಲಾಗದಷ್ಟು ಅಪಾಯಗಳು ಸಂಭವಿಸುವಂತ ಸಂಭವಗಳು ಇದ್ದವು. ನಗರಸಭೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಪರವಾನಿಗೆ ಪಡೆಯುವಾಗ ನಗರಸಭೆಯ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಅಧಿಕಾರಿಗಳು ಟ್ರೇಡರ್ ಲೈಸನ್ಸ್ ಅನ್ನು ಪಡೆಯುತ್ತಾರೆ. ಇದಕ್ಕೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯವೇ ಎದ್ದು ಕಾಣುತ್ತದೆ.